Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಸೊ ಸಿಚುವೇಶನ್ ತೋರಿಸ್ತೇನೆ. ನಮ್ಮನೆ ಸಂಪಿನ ಮೇಲೆ ಒಂದು ಮಡ್ಲು ಬಿದ್ದಿದೆ ಮತ್ತು ಏನೆಲ್ಲ ಇದೆ ಅಲ್ಲಿ. ಸೊ ಹಾಗೆಯೇ ವಿಡಿಯೋ ಮಾಡೋದಕ್ಕಿಂತ ಒಂದು ಸಿನಿಮ್ಯಾಟಿಕ್ಕಾಗಿ ವಿಡಿಯೋ ಮಾಡಿದರೆ ಹೇಗೆ ಅಂತ ಅನ್ನಿಸ್ತು. ಸೊ cinematic video ಮಾಡೋಕ್ಕೆ ತುಂಬ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇದ್ದೇ ಇದೆ. ಆ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡ್ಕೊಂಬಂದು ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಸೊ ನೋಡ್ಕೊಂಡು ಬನ್ನಿ. ಇದು ನಮ್ಮನೆ ಸಂಪು, ಅಂದರೆ ನೀರಿನ ಟ್ಯಾಂಕು, ಅಂಡರ್ಗ್ರೌಂಡ್ ಟ್ಯಾಂಕ್ ಇರುತ್ತಲ್ವ, ಅದರ ಮೇಲೆ ಇಷ್ಟೆಲ್ಲ ಅವತಾರ ಆಗಿದೆ ಮಳೆಗಾಲಕ್ಕೆ. ಹಾಗೆ ಹಾಗೆಯೇ ಇಲ್ಲಿ ನೋಡಿ ಮಡ್ಲು ಬಿದ್ದಿದೆ, ಮಳೆಗಾಲಕ್ಕೆ ಬಿದ್ದೇ ಬೀಳತ್ತಲ್ವ ತೆಂಗಿನ ಮರದಿಂದ. ಹಾಗೆ ಅದೊಂದು ಕಡೆ ಬಿದ್ಕೊಂಡಿದೆ. ಮತ್ತು ಸಂಪಿನ ಮೇಲೆ ಅಂದರೆ ನೀರು ಟ್ಯಾಂಕ್ ಮೇಲೆ ಅರಿಶಿಣ ಎಲೆಯ ಗಿಡಗಳನ್ನು ಬೇರು ಸಮೇತ ತೆಗೆದಿಟ್ಟಿದ್ದೇವೆ ಬೇರೆ ಕಡೆ ನೆಡೋದಿಕ್ಕೆ. ಅದರ ನಂತರ ಈ ಸಂಪಿನ ಮೇಲೆಲ್ಲ ಪಾಮಾಜೆ ಬೆಳೆದಿದೆ ನೋಡಿ, ಈ ರೀತಿ ಹಸಿರು ಹಸಿರು ಕಾಣುತ್ತಲ್ಲ, ಪಾಚಿ ಅಂತ ಹೇಳ್ತಾರೆ ನೋಡಿ, ಅದು ಬೆಳೆದಿದೆ. ಹಾಗೆಯೇ ಸೈಡಲ್ಲಿ ಅದರೊಟ್ಟಿಗೆ ಚಿಕ್ಕ ಚಿಕ್ಕ ಗಿಡಗಳು ಇರುತ್ತೆ ನೋಡಿ, ಎಲ್ಲ ಕಡೆ ಇದ್ದೇ ಇರುತ್ತೆ. ಅದರ ನಂತರ ಇಲ್ಲಿ ನೋಡಿ ಗಾಳಿ ಹೋಗೋದಿಕ್ಕೆ ಇಟ್ಟಿರ್ತಾರಲ್ಲ ಎಲ್ಲ ಟ್ಯಾಂಕ್ಗಳ ಮೇಲೆ, ಹಾಗೆ ಇದೆ. ಸೊ ಇದೆಲ್ಲ ಸಿಚುವೇಶನನ್ನು ನೋಡಿಬಿಟ್ಟು ಸಿನಿಮ್ಯಾಟಿಕ್ಕು ಮತ್ತು ಸಾದಾ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಸೊ ಒಟ್ರಾಶಿ ವಿಡಿಯೋ ಮಾಡಿದರೆ ಹೇಗೆ ಮತ್ತು ಸಿನಿಮ್ಯಾಟಿಕ್ಕಾಗಿ ವಿಡಿಯೋ ಮಾಡಿದರೆ ಹೇಗೆ ಅಂತ ತೋರಿಸ್ತೇನೆ. ಒಟ್ರಾಶಿ ವಿಡಿಯೋ ಅಂದರೆ ಹೇಗೂ ಹಾಗೂ ಮಾಡೋದು, ಆದರೆ ಸಿನಿಮ್ಯಾಟಿಕ್ ಅಂದರೆ ಸಿಸ್ಟಮೆಟಿಕ್ಕಾಗಿ ವಿಡಿಯೋ ಮಾಡೋದು, ಎರಡು ಡಿಫ್ರೆನ್ಸ್ ನೋಡಿ ನೀವು, ಓಕೆನಾ? ಇದನ್ನೇ ವಿಡಿಯೋ ಮಾಡೋದಾದರೆ ಸಾದಾ ಕೆಲವರು ವಿಡಿಯೋ ಮಾಡೋದು ನೋಡಿದ್ದೇನೆ, ಹೀಗೆಲ್ಲ ವಿಡಿಯೋ ಮಾಡಿಬಿಡ್ತಾರೆ. ಎಷ್ಟೋ ಜನ ಒಟ್ರಾಶಿ ಮಾಡ್ತಾರಲ್ವ ಕೆಲವರು, ಕೆಲವರು ಚೆನ್ನಾಗಿ ವಿಡಿಯೋ ಮಾಡ್ತಾರೆ. ಹಾಗೆ ಒಟ್ರಾಶಿ ವಿಡಿಯೋ ಮಾಡಿದರೆ ಹೇಗಿರುತ್ತೆ ನೋಡಿ, ಸಂಪನ್ನು ತೋರಿಸೋದು, ಪಾಮಾಜೆ ತೋರಿಸೋದು, ಗಿಡ ತೋರಿಸೋದು, ಮಡ್ಲು ತೋರಿಸೋದು, ಮಳೆ ತೋರಿಸೋದು. ನೋಡಿದ್ರಲ್ವ ಸೇಮ್ ಮ್ಯೂಸಿಕ್ಕಿಗೆ ಹೇಗೆ ಕಾಣುತ್ತೆ ವಿಡಿಯೋ, ಹೇಗೆ ಹೇಗೆ ತೋರಿಸ್ತಾ ಇದ್ದೇನೆ. ಸಂಪನ್ನ ಕೆಲವರು ತೋರಿಸಿದಂಗೆ ಒಮ್ಮೆಲೆ ಝೂಮ್ ಮಾಡಿ ಬಿಡೋದು, ಒಮ್ಮೆಲೆ ದೂರ ಹೋಗೋದು, ಒಮ್ಮೆಲೆ ಟಾಪಿಂದ ತೋರಿಸೋದು, ಒಮ್ಮೆಲೆ ಸೈಡ್ ತೋರಿಸಿ ಬಿಡೋದು, ಹೇಗನ್ನಿಸ್ತು? ನೋಡೋದಕ್ಕೆ ಕಷ್ಟ ಅನ್ಸುತ್ತಲ್ವ ಈ ರೀತಿ ವಿಡಿಯೋಗ್ರಫಿ ಮಾಡಿದರೆ? ಸುಮ್ಮನೆ ಹಾಗೇ ವಿಡಿಯೋ ಮಾಡೋದಕ್ಕಿಂತ ಸಿನಿಮ್ಯಾಟಿಕ್ಕಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಅದೊಂದು ರೀತಿ ಬೇರೆ ರೀತಿಯೇ ಅಲ್ವಾ, ಚೆನ್ನಾಗಿರುತ್ತೆ. ಸೊ ಹೇಗೆ ಮಾಡಿದ್ದೇನಂತ ನೋಡ್ಕೊಂಡು ಬನ್ನಿ. ಎರಡನ್ನೂ ಕಂಪೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಹೇಳಿ. ಸೊ ಮೊದಲು ಒಟ್ರಾಶಿ ವಿಡಿಯೋ ಮಾಡಿದ್ದು ಮತ್ತು ಸಿನಿಮ್ಯಾಟಿಕ್ಕಾಗಿ ಚೆನ್ನಾಗಿ ವಿಡಿಯೋ ಮಾಡಿದ್ದ ಡಿಫ್ರೆನ್ಸ್ ಗೊತ್ತಾಗಿರ್ಬೋದು ನಿಮಗೆ. ಹಾಗೆ ಯಾವ್ದು ಚೆನ್ನಾಗಿದೆ ಕಮೆಂಟ್ಸ್ ಮಾಡಿ ಹೇಳಿ ನನಗೆ. ಬನ್ನಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿಬಿಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.